ಚಿಂತಾಮಣಿ: ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಪರ ವಾರ್ಡ್ ನಂಬರ್ 29 ರ ನೆಕ್ಕುಂದಿ ಪೇಟೆಯ ಕಾಂಗ್ರೆಸ್ ಮುಖಂಡ ಶೇಕ್ ಸಾದಿಕ್ ಸಮ್ಮುಖದಲ್ಲಿ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಮತಯಾಚಿಸಿದರು. ಈ ವೇಳೆ ಮಾತನಾಡಿದ ಶೇಕ್ ಸಾದಿಕ್, ಯಾವತ್ತು ಕೊಟ್ಟ ಮಾತಿನಂತೆ ನಡೆದುಕೊಂಡಿರುವ ಪಕ್ಷ ಕಾಂಗ್ರೆಸ್. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಯುವ ನ್ಯಾಯ, ನಾರಿ ನ್ಯಾಯ, ರೈತ ನ್ಯಾಯ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಈ ಎಲ್ಲ ಅಶ್ವಾಸನೆಗಳ್ನು ಈಡೇರಿಸುವುದು ಗ್ಯಾರಂಟಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪರ್ವೀಜ್, ಸುಹೇಲ್, ಮುಕ್ತಿಯರ್, ಹಬೀಬ್, ಶಬ್ಬೀರ್, ಶಾನೂರ್, ಇದಾಯತ್, ಸೂಫಿ ಸಲೀಂ, ತನ್ವೀರ್, ಅರ್ಫಾತ್, ಪ್ಯಾರೂ, ಸುನ್ನು, ಫೋಟೋ ಶಬ್ಬೀರ್ ಸೇರಿದಂತೆ ಮತ್ತಿತರರು ಇದ್ದರು.
అర్థమైందా? ఏ నంబర్కి ఎవరికి?
ఎవరు నువ్వు చెప్తా కదా.
ఒకటో నంబర్.
చెప్తా కదా.
1,10,000, లక్ష రూపాయలు వస్తుంది. ఓటే నా ఓటే.
नहीं, वो विषय नहीं लिया.
వీడియో ఫోటో.
ನಮಸ್ಕಾರ. ವಾರ್ಡ್ ನಂಬರ್ 29ರಿಂದ ಸಾದಿಕ್ ಅಂತ. ನಾವು ನಿನ್ನೆ ದಿನ ಏನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಕೆ.ವಿ. ಗೌತಮ್ರವರಿಗೆ ಅವರ ಪರವಾಗಿ ಮತಯಾಚನೆ ಮಾಡಿದ್ದೀವಿ. ಎಲ್ಲರೂ ಸಮಸ್ತ ಮತಬಾಂಧವರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಕಾಂಗ್ರೆಸ್ ಪಕ್ಷ ಒಳ್ಳೆ ಒಂದು ವರ್ಷದಿಂದ ಒಳ್ಳೆಯ ಆಡಳಿತ ಕೊಟ್ಟಿದೆ. ಇದರ ಪರವಾಗಿ ಎಲ್ಲ ಬಡಬಗ್ಗರಿಗೆ ಏನೇನು ಆಶ್ವಾಸನೆ ಕೊಟ್ಟಿತ್ತು ಎಲ್ಲ ನೆರವೇರಿಸಿಕೊಂಡು ಬಂದಿದೆ. ಇದನ್ನು ಗಮನದಲ್ಲಿಟ್ಟುಕೊಂಡು ಎಲ್ಲರೂ ಯಾವುದೇ ರೀತಿಯ ಆತಂಕವನ್ನು ಪಡದೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕೆ.ವಿ. ಗೌತಮರಾದ ಚಿಹ್ನೆ ಕಾಂಗ್ರೆಸ್ ಕ್ರಮ ಸಂಖ್ಯೆ 1 ಆಗಿರುತ್ತದೆ. ಎಲ್ಲರೂ ಕ್ರಮ ಸಂಖ್ಯೆ 1ಕ್ಕೆ ಮತ ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನು ಜಯಶೀಲರನ್ನಾಗಿ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.